ಹಮ್ಮಿಕೊಂಡಿರೋದು ನಿಜವಾಗ್ಲೂ ಕೂಡ ನನಗಂತೂ ತುಂಬಾ ಸಂತೋಷ ಆಗ್ತದೆ. ಕಾರಣ ಏನಂದ್ರೆ, ಪ್ರತಿಭೆ ಯಾರಪ್ಪನ ಸೊತ್ತು ಅಲ್ಲ, ಪ್ರತಿಭೆ ಸಾಧನೆ ಸಾಧಕರ ಸೊತ್ತು. ಈ ಸಾಧಕರ ಸೊತ್ತಾಗ್ಬೇಕಾದ್ರೆ ಮಾನ್ಯ ವಿವೇಕಾನಂದರು ಎರಡು ಅಂಶಗಳನ್ನ ಯುವ ಜನಾಂಗ ಕೇಳಿದ್ದಾರೆ. ಒಂದು, ನೀವೇನೇ ಸಾಧನೆ ಮಾಡ್ಬೇಕಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕೂಡ ಎರಡು ಅಂಶಗಳು ಪ್ರಮುಖವಾಗಿ ಇರಲೇಬೇಕು. ಅವು ಏಕಾಗ್ರತೆ ಮತ್ತು ಬದ್ಧತೆ, ಕಾನ್ಸಂಟ್ರೇಷನ್ ಅಂಡ್ ಕಮಿಟ್ಮೆಂಟ್. ಇವೆರಡೂ ಇದ್ರೆ ನಿಮ್ಮನ್ನು ಯಾರು ಕೂಡ ತಡೆಯಕ್ಕಾಗೋದಿಲ್ಲ. ನೀವೇನೇ ಸಾಧನೆ ಮಾಡ್ಬೇಕಾದ್ರೆ ನೂರ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ಅಂಕಗಳನ್ನು ಪಡಿಬೇಕಾದ್ರೂ ಕೂಡ ನಿಮ್ಮ ಶ್ರಮ ಅದು. ಯಾಕೆ ನಿಮ್ಮ ಶ್ರಮ ಅಂತಂದ್ರೆ, ನಾನು ಪ್ರಾಧ್ಯಾಪಕನಾಗಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಕಾಲೇಜಿನ ಮಕ್ಕಳಿಗೆ ಟೀಚ್ ಮಾಡ್ತಾ ಇರುವಂತಹ ಒಂದು ಅನುಭವದ ಮೇಲೆ ಹೇಳ್ತಾ ಇದ್ದೀನಿ. ನಿಮ್ಮ ಸಾಧನೆ ಶಾಲಾ ಕಾಲೇಜಿಗೆ ನಿಮಗೆ ಪ್ರೋತ್ಸಾಹ ಕೊಡೋದು ಕೇವಲ ಇಪ್ಪತ್ತು ಪರ್ಸೆಂಟ್, ನಿಮ್ಮ ತಂದೆ ತಾಯಿ ಪ್ರೇರಣೆ ಹತ್ತು ಪರ್ಸೆಂಟ್. ಓದಿ ಅಂತ ಹೇಳ್ಬೋದು ಅಷ್ಟೇ, ಬುಕ್ ಎತ್ಕೊಂಡು ಓದಕ್ಕಾಗಲ್ಲ ಅವರು. ನಿಮ್ಮ ಸ್ನೇಹಿತರ ಒಂದು ಪ್ರೇರಣೆ ಕೇವಲ ಐದು ಪರ್ಸೆಂಟ್. ಮಿಕ್ಕಿದ್ದು ಎಲ್ಲವೂ ಕೂಡ ನಿಮ್ಮ ಕಾನ್ಸಂಟ್ರೇಷನ್ ಅಂಡ್ ಕಮಿಟ್ಮೆಂಟ್, ನಿಮ್ಮ ಏಕಾಗ್ರತೆ, ನಿಮ್ಮ ಬದ್ಧತೆ, ಇವೆರಡೂ ನಿಮ್ಮಲ್ಲಿ ಬಂದ್ಬಿಟ್ರೆ, ನಮ್ಮ ತಂದೆ ತಾಯಿ ಯಾಕೆ ನಮಗೋಸ್ಕರ ಕಷ್ಟಪಡ್ತಾ ಇದ್ದಾರೆ, ಯಾಕೆ ನಮ್ಗೆ ಈ ಕಾಲೇಜಿಗೆ ಕಳಿಸಿದ್ದಾರೆ ಅನ್ನೋದೊಂದು ನಿಮ್ಮ ಮನಸ್ಸಿಗೆ ಬಂದ್ಬಿಟ್ರೆ ನಿಜವಾಗ್ಲೂ ಕೂಡ ನಿಮ್ಮ ಪ್ರತಿಭೆಯನ್ನ, ನಿಮ್ಮ ಸಾಧನೆಯನ್ನ ಯಾರು ಕೂಡ ತಡೆಯಕ್ಕಾಗಲ್ಲ. ಎಕ್ಸಾಮ್ಗೆ ಹೋದೆ, ಈ ಕಡೆ ಹುಡುಗಿ, ಈ ಕಡೆ ನಾನು, ಡೆಸ್ಕಲ್ಲಿ ನಾನೇನು ಕಾಪಿ ಹೊಡಿತಾ ಇರ್ಲಿಲ್ಲ. ಆಮೇಲೆ ಬರೀತಾ ಇದ್ದೆ. ನನಗೆ ವಿಪರೀತ ಕಷ್ಟ, ಮನೆಯಲ್ಲಿ ಓದ್ಬೇಕು ಅಂತಂದ್ರೆ ನೀನ್ ಸತ್ತೋಗಿದ್ದೀಯ ಹೋಗು ಅಂತ ನಮ್ಮ ಅಪ್ಪ ಬೈಯೋದು, ಇರು ತೋಟದಲ್ಲಿ ಕೆಲಸ ಮಾಡ್ಕೊಂಡು ಅಂತ. ಯಾಕೆಂದ್ರೆ ತಂದೆ ತಾಯಿಗೆ ಯಾವತ್ತೂ ಕೂಡ ವಿದ್ಯಾರ್ಥಿಗಳು ತಂದೆ ತಾಯಿಗೆ ಮೋಸ ಮಾಡಬೇಡಿ. ಅವರು ಶ್ರಮಪಟ್ಟು ನಿಮಗೆ ಒಂದೊಂದು ರೂಪಾಯಿಯನ್ನು ಅವರು ಖರ್ಚು ಮಾಡೋ ದುಡ್ಡನ್ನು ನಿಮ್ಗೆ ವಿನಿಯೋಗಿಸ್ತಿದ್ದಾರೆ ಮಕ್ಕಳೇ. ದಯವಿಟ್ಟು ಅದರ ಒಂದು ಶ್ರಮವನ್ನು ಅರ್ಥ ಮಾಡ್ಕೊಳ್ಳಿ. ಆಮೇಲೆ ತಂದೆ ತಾಯಿಗಳು ಪೋಷಕರಲ್ಲಿ ನಾನು ಒಂದು ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ದಯವಿಟ್ಟು ಅವ್ರ ಮೇಲೆ ಒತ್ತಡ ಹಾಕಬೇಡಿ. ಯಾವುದು ಮನೆಯಲ್ಲಿ ಒತ್ತಡ ಹಾಕಬೇಡಿ, ಇಷ್ಟೇ ಮಾರ್ಕ್ಸ್ ಬರ್ಬೇಕು, ಇಷ್ಟೇ ಬರ್ಬೇಕು, ಮೆಂಟಲ್ ಆಗೋಗ್ತಾರೆ ಕೆಲವು ಮಕ್ಕಳು. ಬಿಟ್ಬಿಡಿ ಫ್ರೀಯಾಗಿ. ನಮ್ಮ ಮಕ್ಕಳ ಮೇಲೆ ನಂಬಿಕೆ ಇದೆ ತಾನೇ ನಮ್ಗೆ, ಓದಿ. ನೀವು ಬೇರೆ ಸಮಾಜದಲ್ಲಿ ಒಬ್ಬ ಉತ್ತಮವಾದಂತ ವ್ಯಕ್ತಿತ್ವವನ್ನ ರೂಪಿಸಿಕೊಳ್ಳುವಂತ ವ್ಯಕ್ತಿ ಆಗ್ಬೇಕು. ನಮ್ಮ ಅಧ್ಯಕ್ಷ ಹೇಳ್ತಾ ಇದ್ರು, ಏನಾದ್ರೂ ಆಗು, ಮೊದಲು ಮಾನವನಾಗುವಂತ. ಆ ಮಾನವನಾಗ್ಬೇಕಾದ್ರೆ ಮಾರ್ಕ್ಸ್ ಒಂದೇ ಕ್ರೈಟೀರಿಯಾ ಅಲ್ಲ, ಮಾರ್ಕ್ಸ್ ಒಂದೇ ಕ್ರೈಟೀರಿಯಾ ಆಗ್ಬಾರ್ದು. ಇವತ್ತೇನಾಗಿದೆ ಅಂತಂದ್ರೆ, ವಿವೇಕಾನಂದರು ನಾಲ್ಕು ವಿಧವಾದಂತ ಶಿಕ್ಷಣಕ್ಕೆ ಒತ್ತು ಕೊಡ್ಬೇಕು ಅಂತ ಹೇಳಿದ್ದಾರೆ. ಒಂದು ಮೌಲ್ಯಾಧಾರಿತ ಶಿಕ್ಷಣ, ಎರಡನೇದು ನೈತಿಕ ಶಿಕ್ಷಣ, ಮೂರನೇದು ಜ್ಞಾನಾಧಾರಿತ ಶಿಕ್ಷಣ, ನಾಲ್ಕನೇದು ಕಲಿಕಾಧಾರಿತ ಶಿಕ್ಷಣ. ಇವತ್ತು ಕಲಿಕಾಧಾರಿತ ಶಿಕ್ಷಣದ ಕಡೆ ಹೋಗ್ತಾ ಇದ್ದೀವಿ. ನನ್ನ ಮಗ ನನ್ನ ಮಗಳು ಇಂಜಿನಿಯರ್ ಆಗ್ಬೇಕು, ಸಂಪಾದನೆ ಮೂಟೆ ಇಷ್ಟು ಬಂದ್ಬಿಡ್ಬೇಕು, ಡಾಕ್ಟ್ರೇ ಆಗ್ಬೇಕು, ಇಷ್ಟು ಸಂಪಾದನೆ ಬಂದ್ಬಿಡ್ಬೇಕು ಅಂತ. ಯಾಕೆಂದ್ರೆ ಆ ಒತ್ತಡ ಹಾಕಿದ್ರೆ ಅವ್ರಿಗೂ ಕೂಡ ಹಂಗೆ ಆಗೋದು. ಫ್ರೀಯಾಗಿ ಬಿಟ್ಬಿಡಿ. ಕೊನೆಗೆ ಸೆಕೆಂಡ್ ಪಿ ಸಿ ಅಲ್ಲಿ ಎಕ್ಸಾಮ್ಗೆ ಹೋಗ್ತೀನಿ, ಏನು ಬರ್ತಾ ಇಲ್ಲ ಅಕೌಂಟೆನ್ಸಿ ನನಗೆ. ಈ ಕಡೆ ನೋಡ್ತೀನಿ, ಆ ಪಕ್ಕದಲ್ಲಿ ಇದ್ರಲ್ಲ ಹುಡುಗಿ, ಕಾಪಿ ಹೊಡಿತೀಯ ಬೇಡ ಬಿಡಮ್ಮ ತಾಯಿ ಅಂತೇಳಿ ಬರೆದು ಅರ್ಧ ಗಂಟೆ, ಒಂಬತ್ತು ಗಂಟೆಗೆ ಎಕ್ಸಾಮು, ಅರ್ಧ ಗಂಟೆ ಬೆಲ್ ಹೊಡೀತು, ಬುಕ್ಲೆಟ್ ಕೊಟ್ಬಿಟ್ಟು ಎದ್ದೋದೆ. ರಿಸಲ್ಟ್ ಬಂತು, ಕನ್ನಡ ತೊಂಬತ್ತು, ಇಂಗ್ಲಿಷ್ ಎಂಬತ್ತು, ಕಾಮರ್ಸ್ ಎಪ್ಪತ್ತು, ಅಕೌಂಟೆನ್ಸಿ ಜೀರೋ ಐದು. ಆಮೇಲೆ ಚಾಲೆಂಜ್ ಮಾಡಿದೆ, ಮುಲ್ಬಾಗಲ್ ಕಾಲೇಜಲ್ಲಿ ಹೈಯೆಸ್ಟ್ ನಂದೇ ಬರಬೇಕು ಅಂತೇಳಿ ಚಾಲೆಂಜ್ ಮಾಡಿ ಅಕ್ಟೋಬರ್ ಅಲ್ಲಿ ಬರದೆ, ಕೊನೆಗೆ ಏಯ್ಟಿ ಬಂತು. ಅದಕ್ಕೆ ನಿಮ್ಮ ಪ್ರತಿಭೆಯನ್ನ ತಂದೆ ತಾಯಿ ಆಗ್ಲಿ ಮೇಷ್ಟ್ರುಗಳಾಗ್ಲಿ ಮಾರ್ಗದರ್ಶಕರಷ್ಟೇ, ನಿಮ್ಮನ್ನ ನಿಯಂತ್ರಣ ಮಾಡೋದಕ್ಕೆ ಯಾರ ಕೈಯಲ್ಲಾಗಲ್ಲ. ಈ ಮೊನ್ನೆ ಇದರಲ್ಲಿ ಅಯೋಧ್ಯೆಯಲ್ಲಿ ಒಂದು ಶಿಲ್ಪಿಯನ್ನ ಇಟ್ಟಿದ್ದಾರೆ, ರಾಮನ ಶಿಲೆಯನ್ನ. ಅದನ್ನ ಫಸ್ಟ್ ಎತ್ಕೊಂಡು ಬಂದಾಗ ಕಲ್ಲದು, ಕರಿ ಕಲ್ಲು, ಅದ್ರ ಮೇಲೆ ಕೂತ್ಕೊಂತ ಇದ್ರು, ಡ್ಯಾನ್ಸ್ ಆಡ್ತಾ ಇದ್ರು, ಏನೇನೋ ಮಾಡ್ತಾ ಇದ್ರು, ಅದಕ್ಕೆ ವ್ಯಾಲ್ಯೂನೇ ಇಲ್ಲ. ಆಮೇಲೆ ಆ ಪುಣ್ಯಾತ್ಮ ಅವನೇನೋ ಶಿಲ್ಪಿ ಕೆತ್ತಿದ್ನಲ್ಲ, ಕೆತ್ತಿ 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 ಕೆತ್ತ ಕೆತ್ತಾ ಇರುವಾಗ ಕಲ್ಲು ಅನ್ಕೊಂಡಂತೆ, ಮುಂಡೆ ಮಗನೇ ಎಷ್ಟು ಜೋರಾಗಿ ಹೊಡಿತಾ ಇದೀಯಾ, ಹೊಡಿ ಹೊಡಿ ನಿಂಗಿದೆ ಅನ್ಕೊಂಡಂತೆ. ಕೊನೆಗೆ ಎಲ್ಲ ಒಡೆದು ಒಡೆದು ಪಾಪ ಹುಲಿ ಸುತ್ತಿಗೆಯಿಂದ ಒಡೆದು ಒಡೆದು ಒಂದು ರೂಪ ಕೊಟ್ಟು ಎತ್ಕೊಂಡೋಗಿ ಇವತ್ತು ಅಯೋಧ್ಯೆಯಲ್ಲಿ ಇಟ್ಟಿದ್ದಾರೆ. ಎಷ್ಟು ಲಕ್ಷ ಎಷ್ಟು ಕೋಟಿ ಜನ ಆ ರಾಮನ್ಗೆ ಕೈ ಮುಗಿತಾರೆ. ನೀವು ಹಂಗೆ ಮಕ್ಕಳೇ, ಫಸ್ಟ್ ನೀವು ಕಚ್ಚಾ ವಸ್ತು, ನಿಮಗೆ ನಿಮ್ಮ ತಂದೆ ತಾಯಿ ಮತ್ತು ಮೇಷ್ಟ್ರುಗಳು ನಿಮ್ಮ ಶಾಲೆಯಲ್ಲಿ ಶಾಲೆಯಲ್ಲಿ ಮೇಷ್ಟ್ರು ಮೇಡಮ್ನವ್ರು ಏನಿರ್ತಾರೆ ಅವ್ರು ನಿಮ್ಗೆ ಸೆಕೆಂಡ್ ಪೇರೆಂಟ್ಸು. ನಿಮ್ಮನ್ನ ತಿದ್ದುವುದಕ್ಕೆ ಯಾರು ಮಾರ್ಗದರ್ಶನ ಕೊಡ್ತಾರೆ ಅವ್ರು ನೀವು ಋಣಿಗಳಾಗಿರ್ಬೇಕು. ಕೆಟ್ಟದ್ದನ್ನ ಮಕ್ಕಳು ತಪ್ಪು ಮಾಡೋದು ಸಹಜ, ಆ ತಪ್ಪು ಮಾಡುವಂತ ಸಂದರ್ಭದಲ್ಲಿ ತಿದ್ದಬೇಕಾಗಿರೋದು ಮೇಷ್ಟ್ರುಗಳ ಕರ್ತವ್ಯ. ಆ ರೀತಿ ನಾನು ಪಿ ಯು ಸಿ ಮಾಡ್ಕೊಂಡು ಬಂದವನು ಕೊನೆಗೆ ಎಂ ಎ ಮಾಡಿದೆ, ಎಂ ಫಿಲ್ ಮಾಡಿದೆ, ಪಿ ಎಚ್ ಡಿ ಮಾಡಿದೆ. ಮಲೇಷಿಯಾ ಯೂನಿವರ್ಸಿಟಿಯಲ್ಲಿ ದೊಡ್ಡ ಯೂನಿವರ್ಸಿಟಿಯಲ್ಲಿ ಒಂದು ಪೇಪರ್ ಪ್ರೆಸೆಂಟ್ ಮಾಡಿದೆ, environmental values rights and duties ಅಂತ ಪೇಪರ್ ಪ್ರೆಸೆಂಟ್ ಮಾಡಿದಾಗ ಮಲೇಷ್ಯಾದಲ್ಲಿ ಒಂದು ಅವಾರ್ಡ್ ಕೊಟ್ಟರು ನನಗೆ, ಬೆಸ್ಟ್ ಟೀಚರ್ ಅವಾರ್ಡ್ ಅಂತೇಳಿ. ಸೊ ನಮ್ಮಪ್ಪ ನೀನು ಓದಕ್ ಹೋದ್ರೆ ಸತ್ತೋಗಿದ್ಯಾ ಅಂತ ಅನ್ಕೊಂತೀನಿ ಬಿಡು ಅಂದಾಗ ನಾನು ಮನ್ಸು ಕಟ್ಸ್ಕೊಂಡು ಇದ್ದಿದ್ರೆ ಅಷ್ಟಕ್ಕೆ ಹೋಗ್ತಾ ಇರ್ಲಿಲ್ಲ. ಇವತ್ತು ರಾಜ್ಯಶಾಸ್ತ್ರದ ಪ್ರಾಧ್ಯಾಪಕನಾಗಿ ಮೂವತ್ತು ಪುಸ್ತಕಗಳನ್ನು, ಇಪ್ಪತ್ತೆಂಟು ಪುಸ್ತಕಗಳು ಬರೆದು K S I A S ಆಗುವಂತ ಪುಸ್ತಕಗಳು ಇಪ್ಪತ್ತೆಂಟು ಬಿಡುಗಡೆ ಆಗಿದೆ. ಇದೇ ತಿಂಗಳು ಮೂವತ್ತೊಂದು ನಾನು ಕೂಡ ನಿವೃತ್ತಿ ಆಗ್ತಾ ಇದ್ದೀನಿ. ಆವತ್ತು ಕೂಡ ಎರಡು ಪುಸ್ತಕಗಳನ್ನ ಬಿಡುಗಡೆ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಿಮ್ಮನ್ನ ನೀವು ಅರ್ಥಕೊಳ್ಳಿ ಫಸ್ಟ್, ನಿಮ್ಮನ್ನ ನೀವು ಅರ್ಥಕೊಳ್ಳಿ. ಎರಡನೇದು ನಿಮ್ಮ ತಂದೆ ತಾಯಿನ ಅರ್ಥಕೊಳ್ಳಿ, ಮೂರನೇದು ಸೊಸೈಟಿನ. ನೀವೊಂದು ಸಾಧನೆ ಮಾಡಿದಾಗ ಖುಷಿ ಪಡೋದಕ್ಕಿಂತ ಮತ್ಸರ ಪಡೋದು ಜಾಸ್ತಿ ಇರ್ತಾರೆ, ಅದನ್ನ ಕೇರ್ ಮಾಡಬೇಡಿ. ನಮ್ಮ ಗುರಿ ಒಂದೇ, ನಾನು ಸಾಧನೆ ಮಾಡಬೇಕು, ನನ್ನ ವ್ಯಕ್ತಿತ್ವವನ್ನು ರೂಪಿಸ್ಕೋಬೇಕು ಅಂತ. ನಮ್ಮ ಕಾಲೇಜಲ್ಲಿ ನಲವತ್ತೈದು ಜನ ಪರ್ಮನೆಂಟ್ ಲೆಕ್ಚರರ್ಸ್ ಇದ್ದೀವಿ ಕೋಲಾರ ಬಾಯ್ಸ್ ಕಾಲೇಜಲ್ಲಿ. ಇಪ್ಪತ್ತು ಜನ ಡಾಕ್ಟರ್ SHANKARAPPA ಅಂದ್ರೆ ವಿಶೇಷವಾದಂತ ಗೌರವ ಕೊಡ್ತಾರೆ, ಇನ್ನು ಇಪ್ಪತ್ತೈದು ಜನ ಅಸೂಯೆ ಪಡ್ತಾರೆ. ಯಾಕೆಂದ್ರೆ ದಿನಾಂತರ ಪೇಪರ್ ಅಲ್ಲಿ ಬರ್ತೀನಿ, ನನ್ನ ಸಂಬಳದಲ್ಲಿ ಇಪ್ಪತ್ತು ಪರ್ಸೆಂಟ್ ಪಕ್ಕಕ್ಕೆ ಇಟ್ಬಿಡ್ತೀನಿ ಇವತ್ತನ್ನು. ಈಗ ಮೊನ್ನೆ ಕೂಡ ಒಂದು ಶಾಲೆಗೆ ಹೋಗಿ ಆ ಶಾಲೆಯಲ್ಲಿ ಹದಿನೈದು ಸಾವಿರ ರೂಪಾಯಿ ನೋಟ್ ಬುಕ್ಸ್ ಅನ್ನ ಕನ್ನಡ ಶಾಲೆಗಳಿಗೆ, ನಾನು ಕೂಡ ಒಂದು ಕುಗ್ರಾಮದಲ್ಲಿ ಹುಟ್ಟಿ ಕನ್ನಡ ಶಾಲೆಯಲ್ಲಿ ಓದ್ಕೊಂಡು ಬಂದಿರೋದ್ರಿಂದ ಆ ಕನ್ನಡ ಶಾಲಾ ಮಕ್ಕಳಿಗೆ ಕೊಟ್ಕೊಂಡು ಬರ್ತಾ ಇರ್ತೀವಿ. ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ಅಲ್ಲಿ ಹೋದ್ರೂ ಕೂಡ ಬ್ಯಾನರ್ ಎರಡೂ ಇರುತ್ತೆ. ನನ್ನದೇ ಒಂದು ಪಬ್ಲಿಕೇಶನ್ ಇದೆ, ಅನಜಯ ಪ್ರಕಾಶನ ಅಂತ. ಅನಜಯ ಪ್ರಕಾಶನ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಯುಕ್ತ ಆಶ್ರಯದಲ್ಲಿ ಅಂತೇಳಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ದೊಡ್ಡ ದೊಡ್ಡ ಸಮ್ಮೇಳನಗಳು ಮಾಡೋದು ಮುಖ್ಯ ಅಲ್ಲ, ಇಂತಹ ಕಾರ್ಯಕ್ರಮಗಳನ್ನು ಮಾಡಿ ಲೇಖಕರನ್ನು ಗುರುತಿಸ್ತಾ ಇದ್ದೀವಿ, ನಿಮ್ಮಂತ ಪ್ರತಿಭಾ ಮಕ್ಕಳನ್ನು ಗುರುತಿಸ್ತಾ ಇದ್ದೀವಿ, ಸಾಹಿತಿಗಳಿಗೆ ಪ್ರೋತ್ಸಾಹ ಮಾಡ್ತಾ ಇದ್ದೀವಿ, ಕಾರ್ಯಾಗಾರಗಳನ್ನು ಮಾಡ್ತಾ ಇದ್ದೀವಿ. ಇವೆಲ್ಲವನ್ನು ಕೂಡ ತಾಲೂಕು ಸಾಹಿತ್ಯ ಪರಿಷತ್ತು ಮತ್ತು ನಮ್ಮ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಮುಖಾಂತರ ಮಾಡ್ಕೊಂಡು ಬರ್ತಾ ಇದ್ದೀವಿ. ಕೆಲವ್ರಿಗೆ ಏನು ಅಂತಂದ್ರೆ ದೊಡ್ಡ ದೊಡ್ಡ ಸಮ್ಮೇಳನ ಮಾಡಿ ಡುಮ್ ಡುಮ್ ಅಂದ್ಬಿಟ್ರೆ ಅದೇ ಒಂದು ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಗಳು ಲೆಕ್ಕಕ್ಕೆ ಬರ್ತಾ ಇಲ್ಲ. ನಾವು ಮಾಡ್ತಾ ಇರೋದು ಅರ್ಥಗರ್ಭಿತವಾದಂತಹ ಗುಣಾತ್ಮಕವಾದಂತಹ ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದಕ್ಕೋಸ್ಕರ ಅಬ್ದುಲ್ ಕಲಾಂ ಅವರು ಒಂದ್ ಕಡೆ ಹೇಳ್ತಾರೆ, ನಾನು ಎರಡು ನಿಮಿಷದಲ್ಲಿ ಮುಗಿಸ್ತೀನಿ. ಕಲಿಕೆ ಯಾವಾಗಲೂ ಕೂಡ ಮನುಷ್ಯನ ಸೃಜನಶೀಲತೆಯನ್ನು ಹೆಚ್ಚಿಸುತ್ತದೆ. ಸೃಜನಶೀಲತೆ ಅಂದ್ರೆ ಸ್ಕಿಲ್ಸ್, ಕೌಶಲ್ಯಗಳು. ಸೃಜನಶೀಲತೆ ನಿಮ್ಮ ಜ್ಞಾನವನ್ನು ಹೆಚ್ಚಿಸುತ್ತದೆ. ಸೃಜನಶೀಲತೆ ನಿಮ್ಮ ಜ್ಞಾನವನ್ನು ಹೆಚ್ಚಿಸುತ್ತದೆ. ನಿಮ್ಮ ಜ್ಞಾನ ನಿಮ್ಮ ವಿದ್ವತ್ತನ್ನು ಹೆಚ್ಚಿಸುತ್ತದೆ. ನಿಮ್ಮ ವಿದ್ವತ್ತನ್ನು ಸೃಜನಶೀಲತೆ ಹೆಚ್ಚಿಸಿದರೆ ನಿಮ್ಮ ವಿದ್ವತ್ತು ನಿಮ್ಮ ಯಶಸ್ಸನ್ನು ಹೆಚ್ಚಿಸುತ್ತದೆ. ನಿಮ್ಮ ಯಶಸ್ಸು ಇಡೀ ನಿಮ್ಮ ಗೌರವವನ್ನು ಸಮಾಜದಲ್ಲಿ ಹೆಚ್ಚಿಸುತ್ತದೆ. ಅದಕ್ಕೆ ಕಲಿಕಾವಂತರಾಗಿ ಕಲಿಯಿರಿ, ಕಲಿಯಿರಿ, ಕಲಿಯಿರಿ ಅಂತೇಳಿ ನಮ್ಮ ಅಬ್ದುಲ್ ಕಲಾಂ ಅವರು ಹೇಳ್ತಾರೆ. ಸೊ ಅದಕ್ಕೋಸ್ಕರ ಯಾವತ್ತೂ ಕೂಡ ನೀವು ಅಧ್ಯಯನಶೀಲರಾಗದೆ ಕಲೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇವತ್ತು ಪುಸ್ತಕಗಳನ್ನು ಓದಿ, ನೀವು ಪುಸ್ತಕಗಳನ್ನು ಓದಿದ್ರೆ ಸುಮಾರು ಪುಸ್ತಕಗಳನ್ನು ಓದಿದ್ರೆ ಈಗ ನಿಮ್ ನೀವೆಲ್ಲ ಅದೃಷ್ಟವಂತರು. ಮೊಬೈಲ್ ಆನ್ ಮಾಡಿಬಿಟ್ರೆ ಜ್ಞಾನಕ್ಕೆ ಬೇಕಾಗಿರುವಂತ ಮಾಹಿತಿ ಸಿಗತ್ತೆ. ಆದ್ರೆ ಇವತ್ತು ಹೆಚ್ಚಿನ ವಿದ್ಯಾರ್ಥಿಗಳು ಜ್ಞಾನಕ್ಕೆ ಬೇಕಾಗಿರುವಂತ ಮಾಹಿತಿ ಪಡ್ಕೊಂತ ಇಲ್ಲ, ಬೇರೆ ಬೇರೆ ಕಡೆ ಹೋಗ್ತಾ ಇದ್ದಾರೆ. ಆದ್ದರಿಂದ ಪ್ರಥಮ ಬಾರಿಗೆ ನಿಮ್ಮ ನಿಗ್ರಹ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಿ. ನಿಗ್ರಹ ಶಕ್ತಿ ಅಂತಂದ್ರೆ ನಿಮ್ಮನ್ನು ನೀವೇ ಕಂಟ್ರೋಲ್ ಮಾಡ್ಕೋಬೇಕು. ನಿಮಗ್ ಬೇಕಾಗಿರೋದು ನಿಮ್ಮ ಯಶಸ್ಸು, ನಿಮ್ಮ ತಂದೆ ತಾಯಿಯ ಗುರಿ ಏನಿದೆ. ಅವರು ತೊಂಬತ್ತೊಂಬತ್ತರಷ್ಟು ಪೋಷಕರು ಅಂದ್ಕೊಳ್ಳೋದಷ್ಟೇ, ನಮ್ಮ ಜೀವನ ಹೆಂಗಾಗೋಯ್ತು, ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ಅದನ್ನು ಅರ್ಥ ಮಾಡ್ಕೊಳ್ಳಿ. ಆ ಕನ್ನಡ ತಾಯಿ ನಿಮ್ಗೆ ಆ ಆಶೀರ್ವಾದ ಸದಾ ಇರತ್ತೆ.